ಪ್ರಿಯ ವೀಕ್ಷಕರೇ, ಅನನ್ಯ ಚಿತ್ರಗಳ ಮಾಹಿತಿ ಯೂಟ್ಯೂಬ್ ವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಕನ್ನಡ ಚಿತ್ರರಂಗ ಕಂಡಂತಹ ಮೇರು ಪೋಷಕ ನಟ ಟಿ ಎನ್ ಬಾಲಕೃಷ್ಣರವರ ಬಗ್ಗೆ ನಮಗೆ ತಿಳಿದಿರುವಂತಹ ಕೆಲವು ಮಾಹಿತಿಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಇಚ್ಛಿಸುತ್ತೇವೆ. ಟಿ ಎನ್ ಬಾಲಕೃಷ್ಣರವರ ಪೂರ್ಣ ಹೆಸರು ತಿರುಮಕುಡಲು ನರಸೀಪುರ ಬಾಲಕೃಷ್ಣ. ಬಡ ಕುಟುಂಬದಲ್ಲಿ ನವೆಂಬರ್ ಎರಡು ಸಾವಿರದ ಒಂಬೈನೂರ ಹದಿಮೂರನೇ ಇಸುವಿಯಲ್ಲಿ ಮೈಸೂರು ರಾಜ್ಯವಾದ ಅರಸೀಕೆರೆಯಲ್ಲಿ ಜನಿಸಿದವರು. ಬಡತನದ ಬೇಗೆ ತಾಳಲಾರದೆ ಅವರ ತಾಯಿ ತನ್ನ ಗಂಡನಿಗೆ ಚಿಕಿತ್ಸೆ ಕೊಡುವುದಕ್ಕಾಗಿ ಬಾಲಕೃಷ್ಣ ಅವರನ್ನು ಬೇರೊಬ್ಬ ದಂಪತಿಗಳಿಗೆ ಬರೀ ಎಂಟು ರೂಪಾಯಿಗೆ ಮಾರಿದರು. ನಂತರ ಸಾಕು ತಂದೆ ತಾಯಿಗಳ ಕಾಟ ತಡೆಯಲಾರದೆ ಬಾಲಕೃಷ್ಣರವರು ಮನೆ ಬಿಟ್ಟು ಓಡಿಹೋದರು. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಬಾಲಕೃಷ್ಣರವರು ಶ್ರೀರಾಮ ಪಟ್ಟಾಭಿಷೇಕ ನಾಟಕದಲ್ಲಿ ಅಭಿನಯಿಸಿದರು. ಅವರು ಒಳ್ಳೆ ವರ್ಣಚಿತ್ರಕಾರರಾಗಿದ್ದರು. ವೇದಿಕೆಯಲ್ಲಿ ಇರುವ ಪರದೆಯ ಮೇಲೆ ವರ್ಣರಂಜಿತ ಚಿತ್ರಗಳನ್ನು ಬಿಡಿಸುತ್ತಿದ್ದರು. ಇವರು ಲಕ್ಷ್ಮಾಸನ ಡ್ರಾಮಾ ಕಂಪನಿಯಿಂದ ಗೌರಿಶಂಕರ ನಾಟಕ ಮಂಡಳಿಗೆ ಬಂದು ಸೇರಿದರು. ನಂತರ ಗುಬ್ಬಿ ವೀರಣ್ಣನ ಕಂಪನಿಯಲ್ಲಿ ನಾಟಕಗಳನ್ನು ಅಭಿನಯಿಸುತ್ತಾ ಬಿ ಆರ್ ಪಂತಲು ಅವರ ಗಮನ ಸೆಳೆದರು. ಇವರು ಅಭಿನಯಿಸಿದ ಕಾಲಚಕ್ರ ಎಂಬ ನಾಟಕದಿಂದ ಬಹಳ ಪ್ರಶಂಸೆಗೆ ಒಳಗಾಗಿ ಮುಂದೆ ನೂರಾರು ಕನ್ನಡ ಚಿತ್ರಗಳಲ್ಲಿ ಹಾಸ್ಯನಟನಾಗಿ ಅಭಿನಯಿಸಲು ಅವಕಾಶ ದೊರೆಯಿತು. ಬಾಲಕೃಷ್ಣ ಅವರು ಸ್ವಾಭಾವಿಕವಾಗಿ ಕಿವುಡರಾಗಿದ್ದರು. ಇವರ ಹಿರಿಮೆ ಎಷ್ಟರ ಮಟ್ಟಿಗೆ ಇತ್ತು ಎಂದರೆ, ಎದುರುಗಡೆ ಇರುವ ಕಲಾವಿದನ ಸಂಭಾಷಣೆಯು ಬರುವ ತುಟಿಯ ಶೈಲಿಯಲ್ಲಿ ಅವರು ಏನು ಹೇಳುತ್ತಿದ್ದಾರೆ ಎಂದು ತಿಳಿದುಕೊಂಡು ತಕ್ಷಣವೇ ಬಾಲಕೃಷ್ಣರವರು ಇವರ ಸಂಭಾಷಣೆಯನ್ನು ಮುಂದಿಡುತ್ತಿದ್ದರು. ಇದು ಚಿತ್ರರಂಗದ ಇತಿಹಾಸದಲ್ಲೇ ಇಂದಿಗೂ ಯಾರು ಮಾಡುವುದಕ್ಕೆ ಆಗದೇ ಇರುವಂತಹ ಸಾಧನೆ. ಬಾಲಕೃಷ್ಣರವರು ಪೋಷಕ ನಟನಾಗಿ, ಖಳನಾಯಕನಾಗಿ, ತಂದೆಯ ಪಾತ್ರದಲ್ಲಿ ಹಲವಾರು ಚಿತ್ರಗಳಲ್ಲಿ ನಟಿಸಿ ಜನರ ಮೆಚ್ಚುಗೆಗೆ ಪಾತ್ರರಾದರು. ಬಾಲಕೃಷ್ಣ ಹಾಗೂ ನರಸಿಂಹರಾಜು ಅವರ ಜೋಡಿ ಬಹಳ ಜನಪ್ರಿಯವಾದುದು. ಈ ಜೋಡಿ ನಟಿಸಿರುವ ಜನಪ್ರಿಯ ಚಿತ್ರಗಳೆಂದರೆ ಕಿತ್ತೂರು ರಾಣಿ ಚೆನ್ನಮ್ಮ, ಸಾಕ್ಷಾತ್ಕಾರ, ರಾಯರ ಸೊಸೆ, ಗಂಧದ ಗುಡಿ, ಕಸ್ತೂರಿ ನಿವಾಸ ಹಾಗೂ ಇನ್ನಿತರ ಚಿತ್ರಗಳು. ಬಾಲಕೃಷ್ಣರವರು ಮನೋಜ್ಞ ಅಭಿನಯ ನೀಡಿರುವಂತಹ ಚಿತ್ರಗಳೆಂದರೆ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಬಂದಂತಹ ಕಣ್ತೆರೆದು ನೋಡು, ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಬಂದಂತಹ ಚಂದವಳ್ಳಿಯ ತೋಟ ಮತ್ತು ಮುರಿಯದ ಮನೆ, ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಬಂದಂತಹ ಬಂಗಾರದ ಮನುಷ್ಯ, ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಬಂದಂತಹ ಗಂಧದ ಗುಡಿ ಹಾಗೂ ಇನ್ನಿತರ ಚಿತ್ರಗಳು.
ವರನಟ ಡಾಕ್ಟರ್ ರಾಜ್‌ಕುಮಾರ್ ಅವರೊಂದಿಗೆ ಹಲವಾರು ಚಿತ್ರಗಳನ್ನು ನಟಿಸಿದ್ದರು. ಡಾಕ್ಟರ್ ರಾಜ್‌ಕುಮಾರ್ ಅವರೊಂದಿಗೆ ಅವರ ಜೋಡಿ ಅಷ್ಟೇ ಜನಪ್ರಿಯವಾಗಿರುತ್ತಿತ್ತು. ಒಟ್ಟಾರೆ ಬಾಲಕೃಷ್ಣರವರು ಐನೂರ ಅರವತ್ತು ಚಿತ್ರಗಳಲ್ಲಿ ನಟಿಸಿದ್ದರು. ಸುಧಾಚಂದ್ರನ್ ಎಂಬುವರು ಬಾಲಕೃಷ್ಣರವರ ಜೀವನ ಚರಿತ್ರೆ ಆಧಾರಿತ ಕಲಾಭಿಮಾನಿ ಎಂಬ ಸಾಕ್ಷ್ಯಚಿತ್ರವನ್ನು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ನಿರ್ದೇಶಿಸಿದರು. ಬಾಲಕೃಷ್ಣರವರು ಕೂಡಿಟ್ಟ ಹಣವನ್ನು ಕೆಂಗೇರಿ ಹತ್ತಿರ ಇಪ್ಪತ್ತು ಎಕರೆ ಜಮೀನನ್ನು ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಖರೀದಿಸಿ ನಂತರ ಅಭಿಮಾನ್ ಸ್ಟುಡಿಯೋವನ್ನು ನಿರ್ಮಿಸಿದರು. ಆದರೆ ಆ ಸ್ಟುಡಿಯೋ ಅವರು ಅಪೇಕ್ಷಿಸಿದಂತೆ ಫಲಕಾರಿಯಾಗಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ತೆರೆ ಕಂಡಂತಹ ಯಮಕಿಂಕರ ಚಿತ್ರದಲ್ಲಿ ಕೊನೆಯದಾಗಿ ಕಾಣಿಸಿಕೊಂಡರು. ಹತ್ತೊಂಬತ್ತನೇ ಜುಲೈ ಸಾವಿರದ ಒಂಬೈನೂರ ತೊಂಬತ್ತೈದು ಎಂಬತ್ಮೂರನೇ ವಯಸ್ಸಿನಲ್ಲಿ ಕೊನೆ ಉಸಿರೆಳೆದರು. ಇಂದಿಗೂ ಬಾಲಕೃಷ್ಣರವರ ಮನೋಜ್ಞ ಅಭಿನಯದಿಂದ ಎಲ್ಲ ಚಿತ್ರ ರಸಿಕರ ಮನದಲ್ಲಿ ಶಾಶ್ವತವಾಗಿ ನೆಲೆಸಿದ್ದಾರೆ. ಪ್ರಿಯ ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಸಾಧಕರ ಹಾಗೂ ಚಿತ್ರದ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ಈ ಸಂಚಿಕೆಯನ್ನು ವೀಕ್ಷಿಸಿದ ಎಲ್ಲ ಚಿತ್ರ ಪ್ರೇಮಿಗಳಿಗೂ ನಮಸ್ಕಾರ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ.